Hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತು ಮಧ್ಯಾಹ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮ್ಯಾಥ್ಸ್ಗೆ ಸಂಬಂಧಪಟ್ಟಿರುವಂತಹ ಒಂದು ಪ್ರಾಜೆಕ್ಟ್ ಇದೆ. ಸೊ ಮಗಳಿಗೆ ಅದನ್ನು ಮಾಡ್ತಾ ಇದ್ದೀನಿ. ಸೊ ನಾನು ಸ್ವಲ್ಪ ಅವಳಿಗೆ ಹೆಲ್ಪ್ ಮಾಡ್ತೀನಿ, ಅವಳು ಅದನ್ನು ಸ್ಟಿಕ್ ಮಾಡೋದೆಲ್ಲ ಅವಳು ಮಾಡಲಿ ಅಂತ ಮಾಡ್ತಾ ಇದ್ದೀನಿ. ಸೊ ಏನು ಅಂದರೆ ಶೇಪ್ಸ್ ಬರುತ್ತಲ್ವಾ, ಸ್ಕ್ವೇರ್ ಆಗಿರ್ಬೋದು, ರೆಕ್ಟ್ಯಾಂಗಲ್ ಆಗಿರ್ಬೋದು, ಸರ್ಕಲ್ ಆಗಿರ್ಬೋದು, ಈ ಶೇಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ಪೇಪರಲ್ಲಿ A4 ಶೀಟಲ್ಲಿ ಪ್ಯಾಟರ್ನ್ಸ್ಗಳನ್ನು ಅಂದರೆ ಶೇಪ್ಸ್ಗಳನ್ನು ಮಾಡುವಂಥದ್ದು. ಇವಾಗ ಒಂದು ಹೌಸ್ ಆಗಿರಬಹುದು, ಅಥವಾ ಒಂದು ಫ್ಲವರ್ ಆಗಿರ್ಬೋದು, ಇದನ್ನು ಶೇಪ್ಸಲ್ಲೇ ಮಾಡುವಂಥದ್ದು. ಅದಕ್ಕೆ ನಾನಿಲ್ಲಿ ಬೇರೆ ಬೇರೆ ರೀತಿಯ ಪೇಪರ್ಸ್ಗಳನ್ನು ತಗೊಂಡಿದ್ದೀನಿ, ಕಲರ್ ಶೀಟ್ಸ್. ಇದು ಬಂದು A4 sheet size. ಆಮೇಲೆ ಚಿಕ್ಕ ಸೈಜ್ ಪೇಪರ್ಸ್ನ ಕೂಡ ತಗೊಂಡಿದ್ದೀನಿ ನಾನು. ಇದನ್ನು ಕಟ್ ಮಾಡಿ ಅಂಟಿಸೋದಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನೋಡಿ, ಈ ಥರ ಪೇಪರ್ಸ್ಗಳು ಬರುತ್ತಲ್ಲ ಚಿಕ್ಕ ಚಿಕ್ಕದು, ಅದನ್ನು ಕೂಡ ತಗೊಂಡಿದ್ದೀನಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಾನು, ಏನು ಮಾಡ್ತೀನಿ ಅನ್ನೋದನ್ನು ಕೂಡ ನೀವು ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಪ್ಯಾಟರ್ನ್ ಈ ಶೇಪ್ಸ್ ಮಾಡೋದಕ್ಕೆ ನಾನು ಮನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟು ಕಲರ್ ಶೀಟ್ಸ್ ತಗೊಂಡಿದ್ದೀನಿ. ಗ್ಲೂ ಕೂಡ ಬೇಕಾಗುತ್ತೆ, ಅದ್ರ ಜೊತೆಗೆ ಸೀಸರ್, ಪೆನ್ಸಿಲ್ ಎಲ್ಲ ಬೇಕಾಗುತ್ತೆ. ಇವಾಗ ಇದಕ್ಕೆ ಬ್ಯಾಕ್ಗ್ರೌಂಡ್ ಬಂದ್ಬಿಟ್ಟು ನಾನಿಲ್ಲಿ ಸ್ಕೈ ಬ್ಲೂ ಕಲರ್ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಸ್ಕೈ ಬ್ಲೂ ಕಲರ್ ತೊಗೊಂಡಿದ್ದೀನಿ. ಸೊ ಲೈಟ್ ಬ್ಲೂ ಇದ್ರೆ ಇನ್ನೂ ಚೆನ್ನಾಗಿರೋದು, ಬಟ್ ನನ್ನ ಹತ್ರ ಲೈಟ್ ಬ್ಲೂ ಕಲರ್ ಇಲ್ಲ. ಅದ್ರ ಜೊತೆಗೆ ಗ್ರಾಸ್ ಥರ ಮಾಡಬೇಕಲ್ವ, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೀನಿ. ಇದರದ್ದು ಹಾಫ್ ಆಗುವಷ್ಟು ನಾನು ಕಟ್ ಮಾಡ್ಕೊತೀನಿ. ಸ್ಕೇಲಲ್ಲಿ ನೋಡಿಬಿಟ್ಟು ಸೆಂಟಿಮೀಟರ್ ವೈಸ್ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಆಚೆ ಈಚೆ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಸೊ ಇಲ್ಲಿ 11 11 10 ಇದೆ. ಸೊ 10ಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. 10 ಸೆಂಟಿಮೀಟರ್ಗೆ ಸಾಕಾಗುತ್ತೆ ಅಷ್ಟು ಇದನ್ನು ಕಟ್ ಮಾಡ್ಕೊಳ್ತೀನಿ ನಾನು. ಸೊ 10 ಅಂದರೆ ಕರೆಕ್ಟ್ ಆಗುತ್ತೆ. ಈ ಥರ ಪೆನ್ಸಿಲಲ್ಲಿ ಒಂದು ರಫ್ ಆಗಿ ಲೈನ್ ಹೇಳ್ಕೊಳ್ತಾ ಇದ್ದೀನಿ, ಯಾಕಂದರೆ ಕಟ್ ಮಾಡಬೇಕಲ್ವ. ಕಟ್ ಮಾಡುವಾಗ ಅಳತೆ ಆಚೆ ಈಚೆ ಆದರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೋಡಿ ಈ ಥರ ರಫ್ ಆಗಿ ಲೈನ್ಸ್ನ ಇಟ್ಕೊಂಡಿದ್ದೀನಿ. ಇವಾಗ ಅದೇನು ಇದು ಮಾಡಿದ್ದೀನಿ ಅದನ್ನು ಈ ಥರ ಕಟ್ ಮಾಡಿಕೊಂಡ್ರೆ ಆಯಿತು. ಸೊ ಪ್ರಾಜೆಕ್ಟ್ಗಳು ಅಂತ ಬಂದಾಗ ನಾವು ಕೂಡ ಸ್ವಲ್ಪ ಏನು ಮಾಡೋದು ಅಂತ ಥಿಂಕ್ ಮಾಡಬೇಕಾಗತ್ತೆ. ಮಕ್ಕಳಿಗೆ ಅಂತ ಬಂದಾಗ ಏನಂದರೆ ಸ್ಕೂಲಲ್ಲಿ ಸಾಕಷ್ಟು ರೀತಿಯ ಪ್ರಾಜೆಕ್ಟ್ಸ್ಗಳನ್ನು ಕೊಡ್ತಾನೇ ಇರ್ತಾರೆ ಅಲ್ವಾ. ಸೊ ಇವಾಗ ನೋಡಿ ಈ ಥರ ಕಟ್ ಮಾಡಿದಾಯ್ತಲ್ವಾ, ಈ ಪೀಸನ್ನು ಇಲ್ಲಿಗೆ ಅಟ್ಯಾಚ್ ಮಾಡಬೇಕು. ಸೊ ಇಲ್ಲಿಗೆ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು, ಗಮ್ ಹಾಕಿ ಅಟ್ಯಾಚ್ ಮಾಡ್ಕೊಳ್ತೀನಿ.
ನಿಮ್ಮ ಹತ್ರ ಫೋಟೋಸ್ ಅಂಟಿಸೋಕೆಲ್ಲ ಗ್ಲೂ ಬರುತ್ತೆ ನೋಡಿ, ಅದಿದ್ರು ಆಗುತ್ತೆ, ಅದಿದ್ರು ನಡೆಯುತ್ತೆ, ಇದಾದ್ರೂ ಆಗುತ್ತೆ, ಅಂಟುತ್ತೆ. ಬಟ್ ಅದಿದ್ರೆ ಈಸಿಯಾಗಿ ಆಗ್ಬಿಡುತ್ತೆ, ಕೈಯಲ್ಲೆಲ್ಲ ಇಡ್ಬೋದು, ಏನಿಲ್ಲ, ಇದೆಲ್ಲ ಕೈಯಲ್ಲಿ ಅಂಟುತ್ತೆ ನೋಡಿ. ಇವಾಗ ಈ ಥರ ಅಂಟಿಸ್ತಾ ಇದ್ದೀನಿ. ಎಡ್ಜಲ್ಲಿ ನೋಡ್ಕೊಳ್ಬೇಕು. ಸೊ ಒಂದ್ಸಲ ನೋಡಿ, ಇವಾಗ ಅಂಟಿಸಿದ್ದೀನಿ ಕರೆಕ್ಟಾಗಿ. ಸ್ವಲ್ಪ ಆಚೆ ಈಚೆ ಆದರೂ ಪರವಾಗಿಲ್ಲ, ಯಾಕಂದರೆ ನಮಗೆ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಇದಿಲ್ಲ. ಇವಾಗ ನೋಡಿ, ಇದು ಒಂದು ಶೇಪ್ ಆಯಿತು, ರೆಕ್ಟ್ಯಾಂಗಲ್ ಶೇಪ್ ಆಯಿತು ಅಲ್ವಾ? ಸೊ ರೆಕ್ಟ್ಯಾಂಗಲ್ ಶೇಪು ಇದೊಂದಾಯಿತು. ಇವಾಗ ರೆಕ್ಟ್ಯಾಂಗಲ್ ಶೇಪಲ್ಲಿ ಆಯಿತು. ಇದ್ರ ಮೇಲೆ ಇನ್ನೂ ಮನೆ ಇದೆಲ್ಲ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಟ್ ಸ್ವಲ್ಪ ಇಲ್ಲಿ ಕಟ್ ಮಾಡುವಾಗ ಸ್ವಲ್ಪ ಚೇಂಜಸ್ ಆಯಿತು, ಬಟ್ ಕಾಣಿಸೋದಿಲ್ಲ. ಬಟ್ it's okay. ಇವಾಗ ನೆಕ್ಸ್ಟ್ ಕಂಪ್ಲೀಟ್ ಮಾಡೋಣ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಇನ್ನೂ ಕಂಪ್ಲೀಟ್ ಮಾಡಬೇಕು. ನಾನಿಲ್ಲಿ ಯೆಲ್ಲೋ ಕಲರ್ ಶೀಟ್ ತಗೊಂಡು ಇನ್ನೊಂದು ರೆಕ್ಟ್ಯಾಂಗಲ್ ಶೇಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯೆಲ್ಲೋ ಮತ್ತು ರೆಡ್ ಕಲರಲ್ಲಿ ಬೇಕಾಗುತ್ತೆ. ಇದೊಂದು ಪ್ರಾಜೆಕ್ಟ್, ಸೊ ನಿಮಗೆ ತುಂಬ ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ಮಾಡಬಹುದು. ಅಂದರೆ ತುಂಬ ಜನರಿಗೆ ಗೊತ್ತಿರೋದಿಲ್ಲ ಹೇಗೆ ಮಾಡಬೇಕು ಏನು ಅಂತ. ಸೊ ನಾನು ಕೂಡ ಅಷ್ಟೇ ಮಗಳ ಜೊತೆ ಅದೇ ಹೇಳಿದೆ ಅಲ್ವಾ, ಮಕ್ಕಳಿಗೆ ಪ್ರಾಜೆಕ್ಟ್ ಆಗಿರಬಹುದು, ಏನೇ ಒಂದು ವಿಷಯ ಆಗಿರಬಹುದು, ಮಕ್ಕಳಿಂದ ನಾವು ಸಾಕಷ್ಟು ಕಲಿಯೋದಿದೆ. ಸೊ ನೋಡಿ, ಈ ಥರ ನಾನು ಇನ್ನೊಂದು ರೆಕ್ಟ್ಯಾಂಗಲ್ ಅಂತಲ್ಲ, ಕರೆಕ್ಟಾಗಿ ಒಂಥರ ಸ್ಕ್ವೇರ್ ಶೇಪ್ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರಬಹುದು. ನೋಡಿ, ಇಷ್ಟು ಆದರೆ ಸಾಕಾಗತ್ತೆ. ಇವಾಗ ಇನ್ನೊಂದು ರೆಡ್ ಕಲರಲ್ಲಿ ಬೇಕಾಗತ್ತೆ. ನೋಡಿ, ಈ ಥರ ನಾನಿಲ್ಲಿ ರೆಕ್ಟ್ಯಾಂಗಲ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಇಲ್ಲಿಗೆ ಈ ಥರ ಅಂಟಿಸ್ಕೊಳ್ತೀನಿ. ಮನೆ ಥರ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಗಮ್ನ ಸ್ವಲ್ಪ ಹಾಕ್ಕೊಂಡು ಇದನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಕಂಪ್ಲೀಟ್ ಆದಮೇಲೆ ಗೊತ್ತಾಗತ್ತೆ ಹೇಗಿರುತ್ತೆ ಅಂತ. ಸೊ ಕಮೆಂಟ್ ಮಾಡಿ ಹೇಗಿದೆ ಅನ್ನೋದನ್ನು. ಈ ಥರ ರೆಡ್ ಕಲರಲ್ಲಿ ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಈ ಥರ ಡ್ರಾ ಮಾಡ್ಕೊಂಡಿದ್ದೀನಿ. ಟ್ರಯಾಂಗಲ್ ಶೇಪಲ್ಲಿ ಡ್ರಾ ಮಾಡ್ಕೊಂಡು ಆದಮೇಲೆ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಮನೆ ಥರ ಇವಾಗ ಕಾಣಿಸ್ತಾ ಇರ್ಬೋದು ನಿಮಗೆ, ನೀವು ನೋಡ್ತಾ ಇದ್ದೀರಾ. ಇದನ್ನು ಒಂದ್ಸಲ ಕಂಪ್ಲೀಟ್ ಆದಮೇಲೆ ನೋಡಿ, ಈ ಥರ ಅಂಟಿಸ್ಕೊಂಡ್ರೆ ನೋಡಿ ಇಲ್ಲಿ ಶೇಪ್ ಆಯಿತು, ರೆಕ್ಟ್ಯಾಂಗಲ್ ಶೇಪ್ ಆಯಿತು, ಟ್ರಯಾಂಗಲ್ ಶೇಪ್ ಆಯಿತು. ಇವಾಗ ಇನ್ನೊಂದು ನಾನಿಲ್ಲಿ ಪರ್ಪಲ್ ಕಲರಲ್ಲಿ ಅದಕ್ಕೆ ಡೋರ್ನ ಕೂಡ ರೆಕ್ಟ್ಯಾಂಗಲ್ ಶೇಪಲ್ಲಿ ಮಾಡಿದ್ದೀನಿ, ನೀವು ನೋಡ್ಬೋದು. ಇವಾಗ ವಿಂಡೋಸ್ ಬಂದು ಸ್ಕ್ವೇರ್ ಶೇಪಲ್ಲಿ ಇರುತ್ತೆ. ಸೊ ಇದು ಬಂದು ಶೇಪ್ಸ್ ಇದು ಪ್ರಾಜೆಕ್ಟ್ ಆಗಿರುತ್ತೆ, ಮ್ಯಾಥ್ಸ್ಗೆ ಸಂಬಂಧಪಟ್ಟಿರುವಂತಹದ್ದು. ಸೊ ಇವಾಗ ಒಂದೇ ರೀತಿ ಇರುವಂತಹ ಕಿಟಕಿ ವಿಂಡೋಸ್ ಸ್ಕ್ವೇರ್ ಶೇಪಲ್ಲಿ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನಿಲ್ಲಿ ಕಟ್ ಮಾಡಿ ಇದನ್ನು ಅಂಟಿಸ್ಕೊಳ್ತಾ ಇದ್ದೀನಿ.
Just give me the call and I'll just be there like that. I don't understand it, but you keep me together when everything around me keeps me under pressure.
Yeah, it's so overwhelming, but I will wait.
ಇವಾಗ ನೋಡ್ಬೋದು ನೋಡಿ, ಈ ತರ ಮಾಡಿದೀನಿ. ರೋಡ್ಗೆ ಈ ತರ ಪಿಂಕ್ ಕಲರ್ ಶೇಪ್ ಅಲ್ಲಿ ಕಟ್ ಮಾಡಿದೀನಿ. ಆಮೇಲೆ ಇಲ್ಲಿ ನನ್ನ ಹತ್ರ ಬ್ರೌನ್ ಕಲರ್ ಇರಲಿಲ್ಲ, ಸೊ ಅದಕ್ಕೆ ಪಿಂಕ್ ಕಲರ್ನ ಕಟ್ ಮಾಡಿ ಈ ತರ ಶೇಪ್ ಅಲ್ಲಿ ಹಾಕಿ ಅದಕ್ಕೆ ಸರ್ಕಲ್, ಇದ್ರ ಮೇಲೆ ಸರ್ಕಲ್ ಗಳನ್ನ ನೋಡಿ, ಈ ತರ ಚಿಕ್ಕ ಚಿಕ್ಕ ಸರ್ಕಲ್ ಗಳನ್ನ ಮಾಡಿದೀನಿ, ಕಾಣಿಸ್ತಾ ಇದೆ ನೋಡಿ. ಇದನ್ನ ಈ ತರ ಒಂದೊಂದಾಗಿ ಅಂಟಿಸ್ತಾ ಹೋಗ್ತೀನಿ. ನಾನಿಷ್ಟು ಮಾಡಿದ್ದೀನಿ ಇವಾಗ. ಸೊ ಇಲ್ಲೊಂದು ಪಾಂಡ್ ತರ ಮಾಡಿದೀನಿ ಓವಲ್ ಶೇಪ್ ಅಲ್ಲಿ, ಆಮೇಲೆ ಸ್ಕ್ವೇರ್ ಶೇಪು, ಆಮೇಲೆ ಸನ್ ಇಷ್ಟ ಆಗಿದೆ. ಇನ್ನು ಒಂದು ಮರ ಇಲ್ಲೊಂದು ಮಾಡಿದ್ರೆ ಮುಗ್ದು ಹೋಗುತ್ತೆ. ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋಬಹುದು. ಹೇಗಾಗಿದೆ ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಸೊ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಫೈನಲ್ ಆಗಿ ಶೇಪ್ಸಿಂದ ಒಂದು ಆಬ್ಜೆಕ್ಟನ್ನು ಮಾಡೋದು ಮುಗ್ದು ಹೋಯಿತು. ನೋಡ್ತಾ ಇರ್ಬೋದು, ಫೈನಲ್ ಆಗಿ ನಾನಿಲ್ಲಿ ಬ್ಲ್ಯಾಕ್ ಕಲರಲ್ಲಿ ಔಟ್ಲೈನ್ ಕೊಟ್ಬಿಟ್ಟು ಫೈನಲ್ ಆಗಿ ಮುಗಿಸಿದೆ. ಬಟ್ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಗೊತ್ತಿಲ್ಲ, ಬಟ್ ನನಗೆ ತಿಳಿದಿರೋ ಥರ ನಾನು ಮಾಡಿದ್ದೀನಿ. Not bad ಅಂತ ಅಂದ್ಕೊಂಡಿದ್ದೀನಿ, ಸಾಕಾಗುತ್ತೆ. ಸೊ ಔಟ್ಲೈನನ್ನು ಸ್ವಲ್ಪ ಅವಳೇ ಹೆಲ್ಪ್ ಮಾಡಿದ್ಲು, ಅವಳೇ ಮಾಡಿದ್ಲು. ಆಮೇಲೆ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಗೊತ್ತಿಲ್ಲ, ಬಟ್ ಓಕೆ, it's okay. ಕಷ್ಟಪಟ್ಟು 1 ಅವರ್ ಕೂತ್ಕೊಂಡು ಮಾಡಿದ್ದೀನಿ. ಅವಾಗಿಂದ ಸ್ಕೂಲಿಂದ ಬಂದ ಮೇಲೆ ಕೂತು ಮಾಡ್ತಾ ಇದ್ದೀನಿ. ಸೊ ಹೇಗಾಗಿದೆ ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಸೊ ನೋಡಿ ಹೇಗಾಗಿದೆ ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಹೊಸೊಬ್ಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.